ನೀವು ರಾಮಾಯಣದ ರಾವಣನ ಚಿತ್ರವನ್ನು ನೆನಪಿಸಿಕೊಳ್ಳಿ. ಬಂಗಾರದ ಸಿಂಹಾಸನದ ಮೇಲೆ ಕುಳಿತಿರುವ ಬಲಿಷ್ಠ ದೇಹ, ಹೊಳೆಯುವ ಕವಚ ಮತ್ತು 10 ಹೊಳೆಯುವ ತಲೆಗಳು. ಆದರೆ ನೀವು ಯಾವಾಗಲಾದರೂ ಯೋಚಿಸಿದ್ದೀರಾ, ಆ 10 ತಲೆಗಳು ನಿಜವಾಗಿಯೂ ಇದ್ದುವಾ ಅಥವಾ ಅದು ಕೇವಲ ಒಂದು ಪೌರಾಣಿಕ ಸಂಕೇತನಾ? ಈ ವಿಡಿಯೋದಲ್ಲಿ ನಾವು ರಾವಣನ ಕಥೆಯನ್ನ, ಅವನ 10 ತಲೆಗಳ ಹಿಂದಿರುವ ಸ್ಪಷ್ಟ ಅರ್ಥವನ್ನ ಮತ್ತು ಅದರಲ್ಲಿರುವ ಜೀವನ ಪಾಠಗಳನ್ನ ತಿಳಿಸುವ ಪ್ರಯತ್ನ ಮಾಡ್ತೀನಿ. ನೀವು ಈ ವಿಡಿಯೋದಲ್ಲಿ ಕೇವಲ ಪುರಾಣವನ್ನೇ ಕೇಳಲ್ಲ, ಬದಲಿಗೆ ಅದರ ಹಿಂದೆ ಇರುವ ತತ್ವ, ಮನಃಶಾಸ್ತ್ರ, ಇತಿಹಾಸ ಮತ್ತು ಜ್ಞಾನವನ್ನು ಅರಿಯುತ್ತೀರಿ. ವಿಡಿಯೋ ತುಂಬಾ ಅರ್ಥಪೂರ್ಣವಾಗಿದ್ದು ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡಿ. ರಾವಣ, ದಶಮುಖ, ಲಂಕಾಧೀಶ, ಶಿವಭಕ್ತ ಇಂತಹ ಅನೇಕ ಹೆಸರುಗಳಿಂದ ಪ್ರಸಿದ್ಧ. ಅವನ ತಂದೆ ಋಷಿ ವಿಶ್ರವ ಮಹರ್ಷಿ, ಬ್ರಾಹ್ಮಣ ಕುಲದ ಜ್ಞಾನಿ. ತಾಯಿ ಕೈಕಸಿ, ಅಸುರ ಕುಲದ ಶೂರಳಾದರೂ ಹೃದಯದಲ್ಲಿ ಶಾಂತಿ ಮತ್ತು ಜ್ಞಾನ ಬಯಸಿದವಳು. ರಾವಣ ಜನಿಸಿದ ಕ್ಷಣದಿಂದಲೇ ಅವನ ಅಪಾರ ಶಕ್ತಿ ಮತ್ತು ಜ್ಞಾನ ಸಂಕೇತಗಳು ಕಂಡುಬಂದವು. ಬಾಲ್ಯದಲ್ಲೇ ಅವನಿಗೆ ಸಂಸ್ಕೃತ, ವೇದ, ಶಾಸ್ತ್ರಗಳ ಪಾಠ ಆರಂಭವಾಗಿತ್ತು. ಕೇವಲ ಯುದ್ಧ ಕಲೆ ಅಲ್ಲ, ಸಂಗೀತ, ಜ್ಯೋತಿಷ್ಯ, ಆಯುರ್ವೇದ, ವಾಸ್ತುಶಾಸ್ತ್ರಗಳಲ್ಲೂ ಅವನು ನಿಪುಣನಾಗಿದ್ದ. ಬಾಲ್ಯದಿಂದಲೇ ಮಹತ್ವಾಕಾಂಕ್ಷೆ ಹೆಚ್ಚಾಗಿತ್ತು. ನನ್ನನ್ನು ಯಾರೂ ಸೋಲಿಸಬಾರದು ಅನ್ನೋ ಗುರಿ ಅವನ ಮನಸ್ಸಲ್ಲಿ ಬೇರೂರಿತ್ತು. ಅದಕ್ಕಾಗಿ ಅವನು ಸಾವಿರಾರು ವರ್ಷಗಳ ತಪಸ್ಸು ಮಾಡಿದ್ದ. ತಪಸ್ಸಿನ ತೀವ್ರತೆಯ ವಿವರಣೆಗಳಲ್ಲಿ ಕೆಲ ಪುರಾಣಗಳು ಹೇಳುವಂತೆ ಅವನು ತನ್ನ ತಲೆಯನ್ನೇ ಒಂದೊಂದಾಗಿ ಕಡಿದು ಬಲಿ ನೀಡಿದ್ದ. 9ನೇ ತಲೆ ಕಡಿದಾಗಲೂ ತಪಸ್ಸು ನಿಲ್ಲಲಿಲ್ಲ. ಈ ಭಕ್ತಿಯನ್ನು ಕಂಡು ಬ್ರಹ್ಮದೇವರು ಕಾಣಿಸಿಕೊಂಡರು. ಬ್ರಹ್ಮನು ಅವನಿಗೆ ದೇವರು, ದಾನವ, ಗಂಧರ್ವ, ಯಕ್ಷ ಯಾರೂ ಅವನನ್ನು ಕೊಲ್ಲಲಾಗದು ಅನ್ನೋ ವರ ಕೊಟ್ಟರು. ಆದರೆ ಮನುಷ್ಯ ಮತ್ತು ವಾನರರ ಬಗ್ಗೆ ಕೇಳಿದಾಗ ರಾವಣ ಅದನ್ನು ತುಚ್ಛವಾಗಿ ನೋಡಿದ್ದ. ಅದು ಅವನ ಭವಿಷ್ಯದ ಪತನಕ್ಕೆ ನಾಂದಿಯಾಗಿತ್ತು. ಪುರಾಣಗಳ ಪ್ರಕಾರ 10 ತಲೆಗಳು ಪ್ರತೀಕಾತ್ಮಕ ಭಾವನೆಗಳು. ಪ್ರತಿ ತಲೆಯು ಒಂದು ಮಾನವ ಭಾವನೆ ಅಥವಾ ಗುಣದ ಪ್ರತಿನಿಧಿ. ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮಾತ್ಸರ್ಯ, ಬುದ್ಧಿ, ಮನಸ್ಸು, ಚಿತ್ತ ಮತ್ತು ಅಹಂಕಾರ. ರಾವಣ ಇವುಗಳನ್ನೆಲ್ಲ ಸಂಪೂರ್ಣವಾಗಿ ಹೊಂದಿದ್ದ. ಅವನು ಅವುಗಳನ್ನು ಬಳಸಿಕೊಂಡು ಶ್ರೇಷ್ಠನಾದ. ಆದರೆ ಇದೇ ಭಾವನೆಗಳೇ ಅವನ ಪತನಕ್ಕೆ ಹಾದಿಯಾಗಿದ್ವು. ಇನ್ನೊಂದು ತತ್ವದ ಪ್ರಕಾರ ರಾವಣನಿಗೆ 4 ವೇದಗಳು, 6 ಶಾಸ್ತ್ರಗಳಲ್ಲಿ ಪಾಂಡಿತ್ಯವಿತ್ತು. 4 + 6 10, ಅಂದರೆ 10 ತಲೆಗಳು ಜ್ಞಾನ ಮತ್ತು ಶಕ್ತಿಯ ಸಂಕೇತ. ಅವನು ಕೇವಲ ಯೋಧನಲ್ಲ, ತತ್ವಜ್ಞಾನಿ, ಸಂಗೀತಜ್ಞ, ವಿಜ್ಞಾನಿಯೂ ಹೌದು. ಅವನ ಮನೆಗಳಲ್ಲಿ ವಾಯುಮಾನ, ವೈದ್ಯಶಾಸ್ತ್ರದ ಕೇಂದ್ರ, ಶಸ್ತ್ರಾಸ್ತ್ರ ಸಂಶೋಧನೆಗಳಿದ್ದು ಪುರಾಣಗಳಲ್ಲಿ ಉಲ್ಲೇಖವಿದೆ.
ಕೆಲವು ಕಾವ್ಯಗಳಲ್ಲಿ 10 ತಲೆಗಳು ಶಾಶ್ವತವಲ್ಲ, ಅವು ಮಾಯಾರೂಪ. ಯುದ್ಧದಲ್ಲಿ ಶತ್ರುಗಳನ್ನು ಗೊಂದಲಗೊಳಿಸಲು ಅವನು ಮಾಯೆಯಿಂದ ತನ್ನ ತಲೆಯನ್ನು ಉಪಯೋಗಿಸುತ್ತಿದ್ದ. ರಾಮ ರಾವಣರ ಯುದ್ಧದಲ್ಲಿ ರಾವಣನ ತಲೆಯನ್ನು ರಾಮ ಕಡಿದರೂ ಮತ್ತೆ ಮತ್ತೆ ಬೆಳೆದವು ಅನ್ನೋ ಕಥೆಗಳು ಇದೇ ತತ್ವದ ಭಾಗ. ಶಿವಪುರಾಣದ ಒಂದು ಪ್ರಸಿದ್ಧ ಘಟನೆ, ರಾವಣನು ಕೈಲಾಸ ಪರ್ವತವನ್ನು ಎತ್ತಲು ಯತ್ನಿಸಿದಾಗ ಶಿವನು ಕೇವಲ ತನ್ನ ಪಾದವನ್ನು ಇಟ್ಟು ಪರ್ವತವನ್ನು ಒತ್ತಿ ರಾವಣ ಪರ್ವತದ ಕೆಳಗೆ ಸಿಲುಕಿದ್ದ. ಅಲ್ಲಿ ಅವನು ಸಹಸ್ರಾರು ವರ್ಷ ಶಿವನಿಗೆ ಸ್ತೋತ್ರ ಹಾಡಿದ. ಅವನ ಭಕ್ತಿಯಿಂದ ಸಂತೋಷಗೊಂಡ ಶಿವನು ರಾವಣನಿಗೆ ಚಂದ್ರಹಾಸ ಖಡ್ಗ ಮತ್ತು 10 ತಲೆಗಳ ಆಶೀರ್ವಾದ ನೀಡಿದ. ಇದರ ಅರ್ಥ ರಾವಣ ಎಲ್ಲಾ ದಿಕ್ಕಿನಲ್ಲೂ ಜ್ಞಾನವನ್ನು ಹೊಂದಲಿ ಅನ್ನೋ ಉದ್ದೇಶ. ಶಕ್ತಿ ಬಂದಂತೆ ಅಹಂಕಾರವೂ ಸಹ ಬೆಳೆಯಿತು. ರಾವಣನು ನನ್ನನ್ನು ಯಾರೂ ಸೋಲಿಸಲ್ಲ ಅನ್ನೋ ಭ್ರಮೆಯಲ್ಲೇ ಬದುಕತೊಡಗಿದ. ಸೀತೆಯನ್ನು ಅಪಹರಿಸುವ ತಪ್ಪು ಮಾಡಿದ. ಅವನಿಗೆ ರಾಮನು ಕೇವಲ ಮನುಷ್ಯ ಅನ್ನಿಸಿಬಿಟ್ಟ. ಆದರೆ ರಾಮ ವಿಷ್ಣುವಿನ ಅವತಾರ. ಈ ಅಹಂಕಾರದ ಬೆಲೆ ಲಂಕಾಪುರದ ನಾಶ, ಕುಟುಂಬದ ನಾಶ ಮತ್ತು ರಾವಣನ ಸಾವಿನ ರೂಪದಲ್ಲಿ ತೀರಿತು. ಯುದ್ಧದ ಕೊನೆಯಲ್ಲಿ ಸಾಯುವ ಮುನ್ನ ಲಕ್ಷ್ಮಣನಿಗೆ ಅವನು ಹೇಳಿದ್ದ ಪಾಠ: ಶತ್ರುವನ್ನು ತಳ್ಳಿಹಾಕಬೇಡ, ಅವನಿಂದಲೂ ಕಲಿಯಲು ಸಿಗುತ್ತೆ. ಸಮಯವನ್ನು ತಪ್ಪಿಸಬೇಡ, ಕ್ಷಣದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೋ. ಇವತ್ತಿಗೂ ಅವು ರಾಜಕೀಯ, ಕ್ರೀಡೆ ಹಾಗೂ ಜೀವನ ನಿರ್ವಹಣೆಗೆ ಅನ್ವಯಿಸುತ್ತವೆ. ಶ್ರೀಲಂಕಾದ ಕೆಲ ಪುರಾಣಗಳಲ್ಲಿ ರಾವಣ ವೀರ, ಜ್ಞಾನಿ, ಆಯುರ್ವೇದ ತಜ್ಞ. ಜೈನ ಪುರಾಣಗಳಲ್ಲಿ ಒಳ್ಳೆಯ ರಾಜ, ಆದರೆ ಒಂದು ತಪ್ಪಿನಿಂದ ಪತನ ಕಂಡವನು. ಭಾರತದ ಕೆಲವು ಜಾನಪದಗಳಲ್ಲಿ ಅವನನ್ನು ಶೂರನಾಗಿ ಆರಾಧಿಸುತ್ತಾರೆ. ಹೀಗಾಗಿ ರಾವಣನ 10 ತಲೆಗಳು ನಿಜವಾದದ್ದಲ್ಲ, ಅದು ಮಾನವನ ಗುಣಗಳು, ಜ್ಞಾನ, ಶಕ್ತಿ ಮತ್ತು ಅಹಂಕಾರದ ಪ್ರತಿನಿಧಿ. ಅವನು ಭಕ್ತ, ಬುದ್ಧಿವಂತ, ಶೂರ, ಆದರೆ ಅಹಂಕಾರದ ಕೈಗೆ ಸಿಕ್ಕಿ ಪತನ ಕಂಡವನು. ರಾವಣನ ಕತೆ ಜ್ಞಾನವಿದ್ದರೂ ವಿನಯ ಕಳೆದುಕೊಂಡರೆ ಪತನ ಅನಿವಾರ್ಯ ಅನ್ನೋ ಶಾಶ್ವತ ಪಾಠ. ಇನ್ನಷ್ಟು ಹೆಚ್ಚಿನ ಆಸಕ್ತಿಕರ ವಿಷಯಗಳಿಗಾಗಿ LEARN WITH MANU ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.